Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ನಮಗೆ ಅದೃಷ್ಟವನ್ನು ಸೂಚಿಸುವಂತಹ ಐದು ಕನಸುಗಳ ಬಗ್ಗೆ ತಿಳಿಯೋಣ. ನಮ್ಮ ಕನಸಲ್ಲಿ ನಾವು ಅನೇಕ ವಿಷಯಗಳನ್ನು ನೋಡುತ್ತೇವೆ. ಆ ಅನೇಕ ವಿಷಯಗಳು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೂಚನೆಯನ್ನು ನೀಡುತ್ತೆ. ಹಾಗಾದರೆ ಬನ್ನಿ, ನಿಮಗೆ ಶೀಘ್ರದಲ್ಲೇ ಒಳ್ಳೆಯ ಸುದ್ದಿಯನ್ನು ತರಬಹುದಾದ ಐದು ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಆನೆ. ಆನೆಯನ್ನ ಅತ್ಯಂತ ಮಂಗಳಕರ ಪ್ರಾಣಿ ಅಂತ ಪರಿಗಣಿಸಲಾಗುತ್ತೆ. ಅದೇ ಸಮಯದಲ್ಲಿ ಅದು ದೊಡ್ಡ ಮತ್ತು ಶಕ್ತಿಯುತವಾದ ಪ್ರಾಣಿ. ಆನೆ ಕನಸು ಅಂದ್ರೆ ನಿಮಗೆ ಏನಾದರೂ ಒಳ್ಳೆಯದು ಸಂಭವಿಸುತ್ತೆ ಅಂತ ಅರ್ಥ. ಇದು ನಿಮಗೆ ಯಶಸ್ಸು, ಖ್ಯಾತಿ ಮತ್ತು ಶಕ್ತಿಯನ್ನು ಕೂಡ ತರಬಹುದು. ಎರಡನೆಯದಾಗಿ ಹಸು. ಹಸುವನ್ನು ಕೂಡ ಪವಿತ್ರ ಪ್ರಾಣಿ ಅಂತ ಪರಿಗಣಿಸಲಾಗುತ್ತೆ. ಇದು ಕನಸಲ್ಲಿ ಬರುತ್ತಾ ಇದೆ ಅಂದ್ರೆ ಅದೃಷ್ಟವು ನಿಮ್ಮ ಬಾಗಿಲನ್ನ ಬಡಿಯುತ್ತಿದೆ ಅಂತ ಅರ್ಥ. ಕನಸಲ್ಲಿ ಕರುಗಳೊಂದಿಗೆ ಹಸುವನ್ನು ನೋಡುವುದು ಯಾವಾಗಲೂ ಉತ್ತಮ ಸಂಕೇತ ಅಂತ ಅರ್ಥೈಸಬಹುದು. ಮೂರನೆಯದಾಗಿ ಬಡತನ. ನೀವು ಬಡತನದ ಬಗ್ಗೆ ಕನಸನ್ನ ಕಂಡ್ರೆ ಅದನ್ನು ಎಂದಿಗೂ ಕೂಡ ಕೆಟ್ಟ ಶಕುನ ಅಂತ ಪರಿಗಣಿಸಬಾರದು. ಯಾಕಂದ್ರೆ ವಾಸ್ತವವಾಗಿ ಇದು ಅದಕ್ಕೆ ವಿರುದ್ಧವಾಗಿ ಇರುತ್ತೆ. ಅಂದ್ರೆ ನಿಮ್ಮ ಕನಸಲ್ಲಿ ಹಣಕಾಸಿನ ಸಮಸ್ಯೆಯ ದಿನಗಳು ಶೀಘ್ರದಲ್ಲೇ ಮುಕ್ತಾಯವಾಗುತ್ತೆ ಅಂತ ನಿಮ್ಗೆ ಒಂದು ರೀತಿಯ ಸೂಚನೆ ಅಂತ ಹೇಳ್ಬೋದು. ನಾಲ್ಕನೆಯದಾಗಿ ರತ್ನದ ಕಲ್ಲುಗಳು. ಕನಸಲ್ಲಿ ಬರುವ ರತ್ನದ ಕಲ್ಲುಗಳನ್ನು ಕೂಡ ಒಳ್ಳೆಯ ಶಕುನ ಅಂತ ಪರಿಗಣಿಸಲಾಗುತ್ತೆ. ಅವುಗಳು ನಿಮ್ಮ ಸಮೃದ್ಧಿಯನ್ನು ಸೂಚಿಸುತ್ತೆ. ನಿಮ್ಮ ಕನಸಲ್ಲಿ ನೀವು ರತ್ನದ ಕಲ್ಲುಗಳನ್ನು ನೋಡಿದ್ರೆ ನೀವು ಶೀಘ್ರದಲ್ಲೇ ಮದುವೆಯಾಗಲಿದ್ದೀರಿ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಐದನೆಯದಾಗಿ ಬ್ಯಾಲೆನ್ಸ್ ಅಥವಾ ಹಣ. ನಿಮ್ಮ ಕನಸಲ್ಲಿ ಬ್ಯಾಲೆನ್ಸ್ ಅನ್ನು ನೋಡುವುದು ಅಂದ್ರೆ ಇದನ್ನು ಕೂಡ ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ನಿಮ್ಮ ವ್ಯಾಪಾರವು ಶೀಘ್ರದಲ್ಲೇ ಬೆಳೆದು ನಿಮಗೆ ಲಾಭ ಬರುತ್ತೆ ಅಂತ ಅರ್ಥ.
Audio Jungle.